ಎಂಟು ಎಂಟಕ್ಕೆ ಎಂಟು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್, ನನ್ನ ಜೊತೆಯಲ್ಲಿ ಮಾನಸ ಕೂಡ ಇದ್ದಾರೆ. ಮೊದಲ ಸುದ್ದಿಯನ್ನು ನೋಡೋಣ. ಮೇ ಎರಡಕ್ಕೆ ಜಾತಿ ಜನಗಣತಿಯ ಅಸಲಿ ಕ್ಲೈಮ್ಯಾಕ್ಸ್. ಮುಂದಿನ ಸಂಪುಟ ಸಭೆಯಲ್ಲಿ ಅಂತಿಮ ನಿರ್ಧಾರವನ್ನು ಮಾಡ್ತಾರೆ. ಇಂದಿನ ಸಭೆಯಲ್ಲಿ ಯಾವುದೇ ನಿರ್ಣಯವನ್ನು ತೆಗೆದುಕೊಂಡಿಲ್ಲ, ಬಗೆಹರಿದಿಲ್ಲ ಇನ್ನೂ ಕೂಡ ಜಾತಿ ಜನಗಣತಿಯ ಆ ವರದಿಯ ಗೊಂದಲ. ಕೆಲ ಸಚಿವರಿಂದ ಏರು ಧ್ವನಿಯಲ್ಲಿ ಇವತ್ತು ವಿರೋಧ ಮಾಡಿದ್ದಾರೆ. ಯಾಕೆ ನಮ್ಮ ಕಮ್ಯುನಿಟಿ ಇಷ್ಟು ಕಡಿಮೆ ಸಂಖ್ಯೆ ಅಂತೇಳಿ ಜಾತಿ ಜನಗಣತಿ ವರದಿಯಲ್ಲಿ ತಿಳಿಸಿದ್ದಾರೆ ಅನ್ನೋದ್ರ ಬಗ್ಗೆ ಕೆಲ ಸಮುದಾಯದ ನಾಯಕರುಗಳು, ಅದರಲ್ಲೂ ಕೂಡ ಕೆಲ ಸಚಿವರುಗಳು ಭಾರಿ ವಿರೋಧ ಮಾಡಿದ್ದಾರೆ. ಇದು ಯಾವ ಹಂತಕ್ಕೆ ಹೋಗುತ್ತೆ, ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಅನ್ನೋದು ಭಾರಿ ಕುತೂಹಲ ಇದೆ. ಜಾತಿ ಜನಗಣತಿ ವರದಿ ಜಾರಿಗೆ ಸಚಿವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಸಚಿವ SS Mallikarjun ಭಾರಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮರು ಸರ್ವೆಗೆ SS Mallikarjun ಆಗ್ರಹ ಮಾಡಿದ್ದಾರೆ. ಇದು ವೈಜ್ಞಾನಿಕವಾಗಿಲ್ಲ, ಇದು ಜಾತಿ ಜನಗಣತಿ ವರದಿ ಜಾರಿ ವರದಿಯ ಜಾರಿಗೆ ಸಚಿವರು ಆಕ್ಷೇಪ ವ್ಯಕ್ತಪಡಿಸಿರೋದು. ಅದರಲ್ಲಿ ಸಚಿವ SS Mallikarjun ಅವರು ಭಾರಿ ಆಕ್ರೋಶ ಹೊರಹಾಕಿದ್ದಾರೆ. ಮತ್ತೊಂದು ಸಲ ನೀವು ಸರ್ವೆ ಮಾಡಿ ಅನ್ನೋದನ್ನ ಹೇಳಿದ್ದಾರೆ. ಮತ್ತೊಂದು ಸಲ ಸೆನ್ಸಸ್ ಮಾಡಿ ಅಂತೇಳಿ ಹೇಳಿದ್ದಾರೆ. ಇದು ವೈಜ್ಞಾನಿಕವಾಗಿಲ್ಲ ಅನ್ನೋದು ಅವರೆಲ್ಲರ ಆರೋಪ ಆಗಿದೆ.
ಹೆಚ್ಚಾಗಿ ಅಲ್ಲಿ ಬರೋದ್ರಿಂದ ಬಹುಶಃ ಅದಾದಮೇಲೆ ಒಂದು ಅಥವಾ ಎರಡನೇ ತಾರೀಕಿಗೆ, ಒಂದನೇ ತಾರೀಕು ಗುರುವಾರ ಆಗುತ್ತೆ, ಆದರೆ ಅದು ಮೇ ಡೇ, ಲೇಬರ್ ಡೇ, ಕಾರ್ಮಿಕ ದಿನಾಚರಣೆ, ಆ ಸೂಟಿನೂ ಇರ್ತದೆ. ಆ ಹಿನ್ನೆಲೆಯೊಳಗೆ ಅವತ್ತು ಸಭೆ ಆಗಲಿಕ್ಕಿಲ್ಲ. ಎರಡನೇ ತಾರೀಕಿಗೆ ನಡೀತಕ್ಕಂಥ ಸಚಿವ ಸಂಪುಟದ ಸಭೆಯೊಳಗೆ ಮತ್ತೆ ಈ ವಿಷಯವನ್ನು ಕೈಗೆತ್ತಿಕೊಂಡು ಒಂದು ಅಂತಿಮವಾಗಿರ್ತಕ್ಕಂಥ ನಿರ್ಣಯವನ್ನು ಮಾಡೋದಕ್ಕೆ ರಾಜ್ಯ ಸಚಿವ ಸಂಪುಟ ನಿರ್ಣಯಿಸಿದೆ. ಹೆಚ್ಚಾಗಿ.
ಶಾಮನೂರ್ ಶಿವಶಂಕರಪ್ಪನವರ ಮಗ ಆ, ಮಲ್ಲಿಕಾರ್ಜುನ್ ಇದ್ದಾರೆ ಸರ್. ಇವತ್ತು ಏನೆಲ್ಲ ಸಲಹೆಯನ್ನು ಕೊಟ್ರು ಸರ್? ಯಾಕಂದ್ರೆ ತಮ್ಮ ತಂದೆಯವರು ವಿರೋಧವನ್ನು ಮಾಡಿದ್ರು, ಆದ್ರೆ ಸಚಿವರಾಗಿ ನೀವು
ವಿರೋಧ ಪ್ರಶ್ನೆ ಬಂದಿಲ್ಲ, ಫಾರ್ ಅಂತಾನೂ ಬಂದಿಲ್ಲ. The subject has been deferred for next cabinet or another few days.
Sir, sir, ಇನ್ನ ಮುಂದಿನ ಕ್ಯಾಬಿನೆಟ್ ನಲ್ಲಿ ಯಾವ ರೀತಿಯಾದಂತ ನಿರ್ಧಾರ ಆಗುತ್ತೆ ಸರ್?
ಈಗ ಸಬ್ಜೆಕ್ಟು ಆ ಕಾಂಬಿನೇಷನ್, ಈ ಕಾಂಬಿನೇಷನ್, ಈ ಕ್ಯಾಸ್ಟು ಆ ಕ್ಯಾಸ್ಟ್ ಅಂತ ಏನು ಮಾತಾಡಿಲ್ಲ. ಏನು ಲೋಪದೋಷಗಳದಾವ ಇನ್ನೊಂದ್ಸತಿ ಸರ್ವೆ ಮಾಡ್ಬೇಕು, ಏನ್ ಮಾಡ್ಬೇಕು ಅದ್ರ ಬಗ್ಗೆ ಚರ್ಚೆ ಆಗಿ ಕುಲಂಕುಷವಾಗಿ ನೆಕ್ಸ್ಟ್ ಕ್ಯಾಬಿನೆಟ್ ತಗೊಂಬರ್ಬೇಕು.
ಸರ್, ಯಾರಾದ್ರೂ ವಿರೋಧವನ್ನು ಮಾಡ ಏನಾದ್ರು ಮಾಡಿದ್ರ?
ಏನು ಮಾಡಿಲ್ಲ. ವಿರೋಧ ಪ್ರಶ್ನೆ ಬಂದೇ ಇಲ್ಲ ಇದರಲ್ಲಿ. ವಿರೋಧ ಆಗ್ಲಿ ಫಾರ್ ಆಗ್ಲಿ ಅದ್ರ ಏನಿದೆಯೋ ಅಂತ ಅವ್ರವ್ರ ವೈಯಕ್ತಿಕ ಇಂಡಿವಿಜುವಲ್ ಎಲ್ಲರೂ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ಇನ್ನು ಹೇಳೋದು ಬಹಳ ಜನ ಇದ್ದಾರೆ, ಅವರೆಲ್ಲ ಕೇಳಲಿಕ್ಕೆ ಇವತ್ತು ಸಮಯ ಆಗ್ಲಿಲ್ಲ, ಅದಕ್ಕೆ the subject has been deferred.
Sir, ಅಧ್ಯಯನ ಮಾಡ್ಕೊಂಡ್ ಬನ್ನಿ ಅಂತ ಸಲಹೆಯನ್ನ ಕೊಟ್ಟಿದ್ರು ಸರ್. ಅಧ್ಯಯನ ಯಾವ ರೀತಿಯಾದಂತ ವಿಚಾರವಾಗಿತ್ತು ಸರ್ ಅಧ್ಯಯನ?
ಈಗ ಅಧ್ಯಯನ ಇನ್ನು ಏನೇನು ಬೇಕಾಗಿತ್ತೋ ಇನ್ಫಾರ್ಮೇಶನ್ ಅಷ್ಟು ಕೊಡ್ತಾರೆ. ಈಗ ಎಲ್ಲರೂ ನೋಡ್ಕೋಬಹುದು.
ನೋಡ್ಬಿಟ್ಟು ಆಮ್ಯಾಗ ಅವ್ರ ಅಭಿಪ್ರಾಯ ಹೇಳಿ.
ಸರ್, ಸಭೆಯಲ್ಲಿ ಶಾಮನೂರು ಶಿವಶಂಕರಪ್ಪನವರ ನಿಲುವನ್ನ ತಿಳಿಸಿದ್ದೀರಾ, ತಾವು ಪ್ರತಿಪಾದನೆ ಮಾಡಿದ್ದೀರಾ.
ಸರ್, ಕೆಲ ಸಚಿವರು ಏರು ಧ್ವನಿಯಲ್ಲಿ ಮಾತಾಡಿದ್ದಾರೆ ಅನ್ನುವಂಥದ್ದು ಸರ್.
ಶಾಮನೂರು ಶಿವಶಂಕರಪ್ಪನವರ ಅವರು ನಮ್ಮನ್ನ ಬಿಟ್ಟು ಹೇಗೆ ರಾಜ್ಯಭಾರ ನಡೆಸ್ತಾರೆ, ಇದ್ರ ಜೊತೆ ಅವ್ರ ವಿರೋಧ ಇದೆ ಅನ್ನೋದು ಮಾತನ್ನ ಹೇಳಿದ್ರು ಸರ್.
ಏನ್ ನಿಲುವು ಕೊಟ್ಟಿದ್ರು ಅವರು? ಅದು ಅಲ್ಲಪ್ಪ, ಇದ್ರೆ ಅವರು ಲಿಂಗಾಯತರು ಒಕ್ಕಲಿಗರಂತ ಬಂದಿಲ್ಲ,
ವರದಿ ವರದಿ ಒಪ್ಪಾರ್ದು ವರದಿ ಒಪ್ಪಾರ್ದು ಅಂತ ಹೇಳಿದ್ರು ಸರ್.
ವರದಿ ಒಬ್ಬಾರ್ದನ್ನ ಪ್ರಶ್ನೆ ಬಂದಿಲ್ಲ ಇದರಲ್ಲಿ.
ಯಾವ ಸರ್ಕಾರ ಗಿರ್ಕಾರ ಪ್ರಶ್ನೆ ಇಲ್ಲ, ಇನ್ನೂ ಚರ್ಚೆ ಆಗ್ತಾ ಇದೆ, ಚರ್ಚೆ ಆಗ್ತಾ ಇದೆ, ಚರ್ಚೆ ಮುಂದುವರಿತದೆ. ಅದು
ಜಾರಿ ಆಗಿಲ್ಲ ಅಂದ್ರೆ ಏನ್ ಮೆಸೇಜ್ ಹೋಗುತ್ತೆ ಸರ್?
ಚರ್ಚೆ ಆಗ್ತಾ ಇದೆ ರೀ, ಇನ್ನು ಚರ್ಚೆನೆ ಚರ್ಚೆನೆ ಮುಗುದಿಲ್ಲ. ಯಾಕೆ ಗಡ್ಬಡಿ ಮಾಡ್ತಾ ಇದ್ದೀರಾ ನೀವು?
ಚರ್ಚೆ ಆಗಿ ಅಂದ್ರೆ ಜಾರಿ ಆಗಿಲ್ಲ.
ನಿಮ್ಗೊಂದು ಮತ್ತೆ ಹೇಳ, ಚರ್ಚೆ ಕೇಳಿ ಯಾಕೆ ಗಡ್ಬಡಿ ಮಾಡ್ತಾ ಇದ್ರಿ? ಚರ್ಚೆ ಆಗ್ತಾ ಇದೆ, ಚರ್ಚೆ ಮುಂದಿನ ಕ್ಯಾಬ್ ಅಪೂರ್ಣ ಆಗಿದೆ ಇವತ್ತು, ಮುಂದಿನ ಕ್ಯಾಬಿನೆಟ್ ಅಲ್ಲಿ.
ಇವತ್ತಿನ cabinet meeting high voltage meeting ಏನೇನಾಯ್ತು, ಮುಂದೇನು ಅನ್ನೋದ್ರ ಕುರಿತಾಗಿ ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಬಸವರಾಜು, ರಾಜ್ಯದ ಜನರ ಎಲ್ಲರ ಕುತೂಹಲ ಇದ್ದಿದ್ದು ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಜಾತಿ ಜನಗಣತಿ ವರದಿಯ ಬಗ್ಗೆ. ಏನಾಯ್ತು ಕ್ಯಾಬಿನೆಟ್ ನಲ್ಲಿ, ಯಾವ ನಿರ್ಣಯಕ್ಕೆ ಬಂದ್ರು, ಯಾರ್ಯಾರು ಏನ್ ಹೇಳಿದ್ರು, ಮುಂದೇನು ಅಂತ ಬಸವರಾಜ್.
ರಂಜಿತ್, ಬಹಳ ಕಾತುರದಿಂದ ರಾಜ್ಯದ ಜನತೆ ಕೂಡ ಕಾಯ್ತಾ ಇತ್ತು. ಯಾಕಂದ್ರೆ ಈ ಸಾಮಾಜಿಕ ಮತ್ತು ಆರ್ಥಿಕ ಮತ್ತು ಶಿಕ್ಷಣಿಕ ವರದಿ, ಶಿಕ್ಷಣಿಕ ಶೈಕ್ಷಣಿಕ ವರದಿ ಅಂತ ಏನ್ ಸರ್ಕಾರ ಹೇಳುತ್ತೆ, ಅರ್ಥಾತ್ ಜನಗಣತಿ ಏನಿದೆ, ಈ ಜನಗಣತಿ ಬಗ್ಗೆ ಒಂದು ಯಾವ್ದಾದ್ರು ನಿರ್ಧಾರ ಆಗಬಹುದು ಅನ್ನುವಂತ ಲೆಕ್ಕಾಚಾರದಲ್ಲಿ ರಾಜ್ಯದ ಜನತೆ ಕಾಯ್ತಾ ಇತ್ತು. ಆದ್ರೆ ಸರ್ಕಾರದಲ್ಲೇ ಒಂದಷ್ಟು ಗೊಂದಲಗಳಿದೆ ಅನ್ನುವಂಥದ್ದು ಇವತ್ತಿನ ಕ್ಯಾಬಿನೆಟ್ ಸಭೆಯಲ್ಲಿ ಬಹು ಮುಖ್ಯವಾಗಿ ಕಾಣಸಿಗ್ತಕ್ಕಂಥದ್ದು. ಬಹಿರಂಗವಾಗಿ ಎಲ್ಲಾ ಸಚಿವರು ನಾವು ಸೌಹಾರ್ದಯುತವಾಗಿ ಚರ್ಚೆ ಮಾಡಿದ್ದೇವೆ, ಇನ್ನಷ್ಟು ನಮ್ಗೆ ಇನ್ಪುಟ್ಸ್ ಬೇಕು, ಹಾಗಾಗಿ ಚರ್ಚೆ ಮುಂದ್ ಮಾಡ್ತೇವೆ, ಮುಂದಕ್ಕೆ ಹಾಕಿದ್ದೇವೆ ಅನ್ನುವಂತ ಮಾತುಗಳನ್ನ ಹೇಳ್ಬೋದು. ಆದರೆ ಆ ಒಂದಷ್ಟು ಜಟಾಪಟಿ ಕೂಡ ಈ ಒಂದು ಕ್ಯಾಬಿನೆಟ್ ಸಭೆಯಲ್ಲಿ ಬಹಳ ಪ್ರಮುಖವಾಗಿ ಆಗಿರ್ತಕ್ಕಂಥದ್ದು ಬಳಕೆಗೆ ಬರ್ತಾ ಇದೆ. ಯಾಕಂದ್ರೆ ಆ ಪ್ರಬಲ ಸಮುದಾಯದ ಸಚಿವರು ತೀವ್ರವಾಗಿ ಈ ಒಂದು ಜಾತಿ ಗಣತಿಯನ್ನ ವಿರೋಧಿಸಿದ್ದಾರೆ ಅನ್ನುವಂಥದ್ದು. ಅದರಲ್ಲೂ ಬಹಳ ಪ್ರಮುಖವಾಗಿ S S Mallikarjun, D K Shivakumar ಸೇರಿದಂತೆ ಖಂಡ್ರೆ, ಎಂ ಬಿ ಪಾಟೀಲ್ ಇವರೆಲ್ಲರೂ ಕೂಡ ಈ ಜಾತಿ ಗಣತಿಯ ಅಂಕಿ ಅಂಶಗಳ ಬಗ್ಗೆ ಸಂಶಯವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ನಮ್ಮ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿದ್ದರೂ ಕೂಡ ಇಲ್ಲಿ ನಮ್ಮ ಉಪ ಪಂಗಡಗಳನ್ನ ಒಡೆಯುವ ಮೂಲಕ ಕಡಿಮೆ ಸಂಖ್ಯೆಯಲ್ಲಿ ತೋರಿಸಲಾಗಿದೆ ಅನ್ನುವಂತ ಒಂದು ಆಕ್ರೋಶವನ್ನ ಸಭೆಯಲ್ಲಿ ವ್ಯಕ್ತಪಡಿಸಿದ್ರು. ಇದಕ್ಕೆ ಅಹಿಂದ ವರ್ಗದ ಒಂದಷ್ಟು ಸಚಿವರು ಕೂಡ ಆಕ್ಷೇಪ ವ್ಯಕ್ತಪಡಿಸಿದ್ರು. ಏನಾದ್ರೂ ತಪ್ಪುಗಳಾಗಿದ್ರೆ ಅದನ್ನ ಮುಂದೆ ಸರಿಪಡಿಸಿಕೊಳ್ಳುವಂತ ಆ ಸಂದರ್ಭಗಳು ಇದಾವೆ, ಅವುಗಳನ್ನ ಸರಿ ಮಾಡೋಣ ಅನ್ನುವಂತ ಮಾತುಗಳನ್ನ ಹೇಳಿದ್ರು. ಆ ಸಂದರ್ಭದಲ್ಲಿ ಮಾತಿಗ ಮಾತುಗಳು ತೀವ್ರವಾಗಿದ್ದು ಅನ್ನುವಂಥದ್ದು ಒಂದಷ್ಟು ಮಾಹಿತಿಗಳು ಲಭ್ಯ ಆಗಿದಾವೆ. ಇದ್ರ ಜೊತೆಗೆ ಯಾವ ಈ ಒಂದು ಸಚಿವರು ಮಧ್ಯೆ ಒಂದಷ್ಟು ಸಾಮರಸ್ಯವಾಗಿ ಇದೇನು ಚರ್ಚೆ ಆದಂತೆ ಕಾಣಿಸ್ತಾ ಇಲ್ಲ. ಹಾಗಾಗಿ ಸುದೀರ್ಘವಾಗಿ ಎರಡೂವರೆ ಗಂಟೆ ಚರ್ಚೆ ನಡೆದ್ರು ಕೂಡ ಒಮ್ಮತದ ನಿರ್ಧಾರ ಸಿಎಂಗೂ ಕೂಡ ಬರಕ್ಕಾಗಿಲ್ಲ. ಆದ್ರಿಂದ ಇದು ಇನ್ನಷ್ಟು ತಾರಕಕ್ಕೆ ಹೋಗೋದನ್ನ ಬ್ರೇಕ್ ಹಾಕಿದಂತಹ ಸಿಎಂ ಸಿದ್ದರಾಮಯ್ಯ ಅವರು, ನೀವು ಏನೇನಾದ್ರೂ ಇನ್ಮೇಲೆ ಅಭಿಪ್ರಾಯವನ್ನು ತಿಳಿಸೋದಿದ್ರೆ ಅದಕ್ಕೆ ಒಂದು ಲಿಖಿತ ರೂಪದಲ್ಲಿ, ಸಲಹೆಗಳ ರೂಪದಲ್ಲಿ ತೆಗೆದುಕೊಂಡು ಬನ್ನಿ, ಅದನ್ನ ಇಂಪ್ಲಿಮೆಂಟ್ ಮಾಡಕ್ಕಾಗುತ್ತಾ ನೋಡೋಣ ಅನ್ನುವಂತ ಮಾತುಗಳನ್ನ ಹೇಳಿದ್ದಾರೆ. ಹೀಗಾಗಿ ಇವತ್ತಿನ ಸಚಿವ ಸಂಪುಟ ಸಭೆ ಇದೆ ಅಲ್ಲ, ಒಂದು ಲೆಕ್ಕದಲ್ಲಿ ಆ ಕೇವಲ ಪೀಠಿಕೆ ಹಾಕೋದಕ್ಕಷ್ಟಕ್ಕೆ ಆಗಿರ್ತಕ್ಕಂಥದ್ದು. ಇನ್ನೇನ್ ಮೇ ಎರಡಕ್ಕೆ ಇನ್ನೊಂದು ಸಚಿವ ಸಂಪುಟ ಸಭೆ ವಿಶೇಷವಾಗಿ ಕರಿತಾರೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಅವತ್ತು ಕೂಡ ಅಂತಿಮ ಆಗುತ್ತೆ ಅನ್ನುವಂತ ಮಾಹಿತಿಗಳು ಮಾಹಿತಿಗಳಿಲ್ಲ. ಯಾಕಂದ್ರೆ ಎಲ್ಲಾ ಸಚಿವರು ರಾಜ್ಯ ಸರ್ಕಾರದ ಮೇಲೆ ಆಕ್ರೋಶಗೊಂಡಿದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ ಈ ಒಂದು ಅಂಕಿ
ಎಂಟು ಎಂಟಕ್ಕೆ ಎಂಟು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ರಂಜಿತ್ ಶ್ರೀಯಾರ್, ನನ್ನ ಜೊತೆಲಿ ಮಾನಸ ಕೂಡ ಇದ್ದಾರೆ. ಮೊದಲ ಸುದ್ದಿಯನ್ನು ನೋಡೋಣ. ಮೇ ಎರಡಕ್ಕೆ ಜಾತಿ ಜನಗಣತಿಯ ಅಸಲಿ ಕ್ಲೈಮ್ಯಾಕ್ಸ್. ಮುಂದಿನ ಸಂಪುಟ ಸಭೆಯಲ್ಲಿ ಅಂತಿಮ ನಿರ್ಧಾರವನ್ನು ಮಾಡ್ತಾರೆ. ಇಂದಿನ ಸಭೆಯಲ್ಲಿ ಯಾವುದೇ ನಿರ್ಣಯವನ್ನು ತೆಗೆದುಕೊಂಡಿಲ್ಲ, ಬಗೆಹರಿದಿಲ್ಲ ಇನ್ನೂ ಕೂಡ ಜಾತಿ ಜನಗಣತಿಯ ಆ ವರದಿಯ ಗೊಂದಲ. ಕೆಲ ಸಚಿವರಿಂದ ಏರು ಧ್ವನಿಯಲ್ಲಿ ಇವತ್ತು ವಿರೋಧ ಮಾಡಿದ್ದಾರೆ. ಯಾಕೆ ನಮ್ಮ ಕಮ್ಯುನಿಟಿ ಇಷ್ಟು ಕಡಿಮೆ ಸಂಖ್ಯೆ ಅಂತೇಳಿ ಜಾತಿ ಜನಗಣತಿ ವರದಿಯಲ್ಲಿ ತಿಳಿಸಿದ್ದಾರೆ ಅನ್ನೋದ್ರ ಬಗ್ಗೆ ಕೆಲ ಸಮುದಾಯದ ನಾಯಕರುಗಳು, ಅದರಲ್ಲೂ ಕೂಡ ಕೆಲ ಸಚಿವರುಗಳು ಭಾರಿ ವಿರೋಧ ಮಾಡಿದ್ದಾರೆ. ಇದು ಯಾವ ಹಂತಕ್ಕೆ ಹೋಗುತ್ತೆ, ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಅನ್ನೋದು ಭಾರಿ ಕುತೂಹಲ ಇದೆ. ಜಾತಿ ಜನಗಣತಿ ವರದಿ ಜಾರಿಗೆ ಸಚಿವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಭಾರಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮರು ಸರ್ವೆಗೆ ಎಸ್ ಎಸ್ ಮಲ್ಲಿಕಾರ್ಜುನ್ ಆಗ್ರಹ ಮಾಡಿದ್ದಾರೆ. ಇದು ವೈಜ್ಞಾನಿಕವಾಗಿಲ್ಲ, ಇದು ಜಾತಿ ಜನಗಣತಿ ವರದಿ ಜಾರಿ ವರದಿಯ ಜಾರಿಗೆ ಸಚಿವರು ಆಕ್ಷೇಪ ವ್ಯಕ್ತಪಡಿಸಿರೋದು. ಅದರಲ್ಲಿ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಭಾರಿ ಆಕ್ರೋಶ ಹೊರಹಾಕಿದ್ದಾರೆ. ಮತ್ತೊಂದು ಸಲ ನೀವು ಸರ್ವೆ ಮಾಡಿ ಅನ್ನೋದನ್ನ ಹೇಳಿದ್ದಾರೆ. ಮತ್ತೊಂದು ಸಲ ಸೆನ್ಸಸ್ ಮಾಡಿ ಅಂತೇಳಿ ಹೇಳಿದ್ದಾರೆ. ಇದು ವೈಜ್ಞಾನಿಕವಾಗಿಲ್ಲ ಅನ್ನೋದು ಅವರೆಲ್ಲರ ಆರೋಪ ಆಗಿದೆ.
ಹೆಚ್ಚಾಗಿ ಅಲ್ಲಿ ಬರೋದ್ರಿಂದ ಬಹುಶಃ ಅದಾದಮೇಲೆ ಒಂದು ಅಥವಾ ಎರಡನೇ ತಾರೀಕಿಗೆ, ಒಂದನೇ ತಾರೀಕು ಗುರುವಾರ ಆಗುತ್ತೆ, ಆದರೆ ಅದು ಮೇ ಡೇ, ಲೇಬರ್ ಡೇ, ಕಾರ್ಮಿಕ ದಿನಾಚರಣೆ, ಆ ಸೂಟಿನೂ ಇರ್ತದೆ. ಆ ಹಿನ್ನೆಲೆಯೊಳಗೆ ಅವತ್ತು ಸಭೆ ಆಗಲಿಕ್ಕಿಲ್ಲ. ಎರಡನೇ ತಾರೀಕಿಗೆ ನಡೀತಕ್ಕಂಥ ಸಚಿವ ಸಂಪುಟದ ಸಭೆಯೊಳಗೆ ಮತ್ತೆ ಈ ವಿಷಯವನ್ನು ಕೈಗೆತ್ತಿಕೊಂಡು ಒಂದು ಅಂತಿಮವಾಗಿರ್ತಕ್ಕಂಥ ನಿರ್ಣಯವನ್ನು ಮಾಡೋದಕ್ಕೆ ರಾಜ್ಯ ಸಚಿವ ಸಂಪುಟ ನಿರ್ಣಯಿಸಿದೆ. ಹೆಚ್ಚಾಗಿ.
ಶಾಮನೂರ್ ಶಿವಶಂಕರಪ್ಪನವರ ಮಗ ಆ, ಮಲ್ಲಿಕಾರ್ಜುನ್ ಇದ್ದಾರೆ ಸರ್. ಇವತ್ತು ಏನೆಲ್ಲ ಸಲಹೆಯನ್ನು ಕೊಟ್ಟರು ಸರ್? ಯಾಕಂದ್ರೆ ತಮ್ಮ ತಂದೆಯವರು ವಿರೋಧವನ್ನು ಮಾಡಿದ್ರು. ಆದ್ರೆ ಸಚಿವರಾಗಿ ನೀವು
ವಿರೋಧ ಪ್ರಶ್ನೆ ಬಂದಿಲ್ಲ, ಫಾರ್ ಅಂತಾನು ಬಂದಿಲ್ಲ. The subject has been deferred for next cabinet or another few days.
Sir, sir, ಇನ್ನ ಮುಂದಿನ ಕ್ಯಾಬಿನೆಟ್ ನಲ್ಲಿ ಯಾವ ರೀತಿಯಾದಂತ ನಿರ್ಧಾರ ಆಗುತ್ತೆ ಸರ್?
ಈಗ ಸಬ್ಜೆಕ್ಟು ಆ ಕಾಂಬಿನೇಷನು, ಈ ಕಾಂಬಿನೇಷನು, ಈ ಕ್ಯಾಸ್ಟು, ಆ ಕ್ಯಾಸ್ಟ್ ಅಂತ ಏನು ಮಾತಾಡಿಲ್ಲ. ಏನು ಲೋಪದೋಷಗಳದಾವ ಇನ್ನೊಂದ್ಸತಿ ಸರ್ವೆ ಮಾಡ್ಬೇಕು, ಏನ್ ಮಾಡ್ಬೇಕು ಅದ್ರ ಬಗ್ಗೆ ಚರ್ಚೆ ಆಗಿ ಕುಲಂಕುಷವಾಗಿ ನೆಕ್ಸ್ಟ್ ಕ್ಯಾಬಿನೆಟ್ ತಗ.